Dakshina Kannada ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃಸಂಘದ ವಾರ್ಷಿಕ ಮಹಾಸಭೆ ಇತ್ತೀಚೆಗೆ ನಡೆದಿತ್ತು. ಅಧ್ಯಕ್ಷರಾಗಿ ಮಯೂರು ಉಳ್ಳಾಲ್ ಮತ್ತಿತರರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಕುಲಶೇಖರದ ಶ್ರೀ ವೀರನಾರಾಯಣ ದೇವಸ್ಥಾನದ ಅಧ್ಯಕ್ಷರಾಗಿ ಸುಂದರ್ ಕುಲಾಲ್ ಶಕ್ತಿನಗರ ಆಯ್ಕೆಯಾಗಿರುವುದಾಗಿ ಘೋಷಿಸಲಾಗಿತ್ತು. ಈ ಮಹಾಸಭೆಯ ಕೊನೆಯಲ್ಲಿ ಸಂಘದ ಹಿರಿಯರಾದ ಪುರುಷೋತ್ತಮ ಕುಲಾಲ್ ಕಲ್ಭಾವಿಯವರು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಈ ಆಯ್ಕೆ ಪ್ರಕ್ರಿಯೆಯ ವಿರುದ್ಧ ಕುಲಾಲ ನೇತಾರರಾದ ಪುರುಷೋತ್ತಮ ಕುಲಾಲ್, ದಯಾನಂದ ಅಡ್ಯಾರ್ ಮತ್ತು ಇತರ 13 ಮಂದಿ ಹೈಕೋರ್ಟ್ ಮೆಟ್ಟಲೇರಿದ್ದರು. ವಾದ ಪ್ರತಿವಾದ ಆಲಿಸಿದ ಮಾನ್ಯ ಉಚ್ಚ ನ್ಯಾಯಾಲಯವು ಆಯ್ಕೆ ಪ್ರಕ್ರಿಯೆಯ ಸಿಂಧುತ್ವ ಪರಿಶೀಲಿಸುವಂತೆ ಸಹಕಾರ ಸಂಘಗಳ ಉಪನಿಬಂಧಕರಿಗೆ ಸೂಚಿಸಿತ್ತು. ಇದೀಗ ಸದ್ರಿ ಉಪನಿಬಂಧಕರು ಇತ್ತಂಡಗಳ ವಿಚಾರಣೆ ನಡೆಸಿ ಚುನಾವಣಾ ಪ್ರಕ್ರಿಯೆಯನ್ನು ರದ್ದುಗೊಳಿಸಿ 45 ದಿವಸದೊಳಗಾಗಿ ಮರು ಚುನಾವಣೆಗೆ ಆದೇಶ ನೀಡಿದ್ದಾರೆ. ಈ ಬಗ್ಗೆ ಪ್ರಸ್ತುತ ಅಧ್ಯಕ್ಷರಾಗಿರುವ ಮಯೂರ್ ಉಳ್ಳಾಲ್ ಅವರನ್ನು Abbakka TV ಮಾತನಾಡಿಸಿತು.
ಸರ್, ಈ ದಕ್ಷಿಣ ಕನ್ನಡ ಜಿಲ್ಲಾ ಕುಲಾಲರ ಮೂಲ್ಯರ ಮಾತೃ ಸಂಘದ ಇತ್ತೀಚಿನ ಆಯ್ಕೆಯ ಬಗ್ಗೆ ಏನೋ ಒಂದು ನಿರ್ಧಾರ ಅಥವಾ ಒಂದು ಕೋರ್ಟಿಂದ ಆದೇಶ ಬಂದಿದೆ ಅನ್ನೋ ಒಂದು ಮಾತು ಕೇಳಿ ಬಂತು ಸರ್.
ಹ್ಮ್ ಹ್ಮ್
ಏನಿದು, ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ?
ಹೌದು, ಇವತ್ತು ಮಾನ್ಯ ಉಪನಿಬಂಧಕರು, ಸಹಕಾರಿ ಸಂಘಗಳ ಉಪನಿಬಂಧಕರ ಕಚೇರಿಯಲ್ಲಿ
ಹ್ಮ್
ಒಂದು ಆದೇಶ ಬಂದಿದೆ ನಮಗೆ.
ಹ್ಮ್
ಮೊನ್ನೆ ಏನು 23ನೇ ತಾರೀಕಿಗೆ ನಡೆದ ಅವರೊಂದು ಹೈಕೋರ್ಟಿಗೆ ಒಂದು ಅಫಿದಾವತ್ತನ್ನು ಹಾಕಿದ್ರು.
ಹ್ಮ್ ಯಾರು ಸರ್?
ದಯಾನಂದ ಅಡ್ಯಾರು, ಪುರುಷೋತ್ತಮ ಕಲ್ಬಾವಿ ಮತ್ತು ಇತರರು 5 ಜನ.
ಹ್ಮ್ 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 ಹ್ಮ್
ಈ ಬಗ್ಗೆ ನ್ಯಾಯಾಲಯದಲ್ಲಿ ಅವರು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕು, ಮತ್ತೆ ಚುನಾವಣೆಯನ್ನು ಮುಂದೂಡಬೇಕು, ಮಹಾಸಭೆಯನ್ನು ಮುಂದೂಡಬೇಕು ಅಂತ ಕೇಳಿದ್ರು.
ಹ್ಮ್
ಆದ್ರೆ ಉಚ್ಚ ನ್ಯಾಯಾಲಯವು ಯಾವುದೇ ಆದೇಶವನ್ನು ಮಾಡದೆ ಮಹಾಸಭೆಯನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಗಿರುವುದರಿಂದ ಅದರ ಮಧ್ಯಪ್ರವೇಶವನ್ನು ಮಾಡಿರಲಿಲ್ಲ.
ಹ್ಮ್
ಅವರ ಅರ್ಜಿಯನ್ನು ವಜಾಗೊಳಿಸಿ ಮಾನ್ಯ ಉಪನಿಬಂಧಕರಿಗೆ ಮೌಖಿಕ ಆದೇಶವನ್ನು ಹೊರಡಿಸಿತ್ತು, ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಹಾಗೆ ಮಾನ್ಯ ಉಪನಿಬಂಧಕರು ಎರಡೂ ಕಡೆಯ ವಾದಗಳನ್ನು ಆಲಿಸಿ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಲೋಪದೋಷಗಳಿದೆ, ಚುನಾವಣಾ ಪ್ರಕ್ರಿಯೆಯಲ್ಲಿ ಲೋಪದೋಷಗಳಿದೆ ಅನ್ನುವ ಅಂಶವನ್ನು ಎತ್ತಿ ಹಿಡಿದು ಮರುಚುನಾವಣೆ ನಡೆಯಬೇಕು, ಮರುಚುನಾವಣೆ ನಡೆಯುವವರೆಗೆ ಹಿಂದಿನ ಆಡಳಿತ ಮಂಡಳಿ ಅಧಿಕಾರದಲ್ಲಿ ಇರಬೇಕು ಅಂತ ಹೇಳಿ ಒಂದು ಆದೇಶವನ್ನು ಕೊಟ್ಟಿದೆ.
ಹ್ಮ್ ಹ್ಮ್ ಓಕೆ.
ಮಾನ್ಯ ಉಪನಿಬಂಧಕರ ಏನು ಆದೇಶ ಬಂದಿದೆ ಕಾನೂನಿನಾತ್ಮಕವಾಗಿ, ಅದನ್ನು ನಾವು ಗೌರವಿಸ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ. ಹ್ಮ್
ಆದರೆ ಸಮುದಾಯದ ವಿಚಾರ ಆಗಿರುವುದರಿಂದ ಸಮುದಾಯದ ಹಿರಿಯ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘ, ಇದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕುಲಾಲರನ್ನು ಮಾತ್ರ ಅಲ್ಲದೆ ಪ್ರಪಂಚದಾದ್ಯಂತ ಇರುವ ಕುಲಾಲ ಸಮುದಾಯದ ಜನರನ್ನು ಪ್ರತಿನಿಧಿಸುವಂತ ಒಂದು ಸಂಘ, 98 ವರ್ಷಗಳ ಇತಿಹಾಸ ಇರುವಂತ ಒಂದು ಸಂಘ. ಈ ಸಂಘದಲ್ಲಿ ಈ ರೀತಿಯ ಪ್ರಕ್ರಿಯೆ ನಡೆದಿದೆ ಅಂತ ಅಂದಾಗ ನಾವು ಈ ವಿಚಾರದಲ್ಲಿ ಯೋಚನೆಯನ್ನು ಮಾಡಬೇಕಾಗಿದೆ. ನಾನು ಪ್ರಸ್ತುತ ಹಿಂದಿನ ಸಾಲಿನ ಅಧ್ಯಕ್ಷ ಮತ್ತು ಈಗ ಹೊಸದಾಗಿ ಆಯ್ಕೆಯಾಗಿರುವಂತಹ ಸಮಿತಿಯ ಅಧ್ಯಕ್ಷನೂ ಆಗಿರುವುದರಿಂದ ಚುನಾವಣೆಯನ್ನು 45 ದಿವಸಗಳ ಒಳಗೆ ನಾವು ನಡೆಸಬೇಕಾಗಿದೆ ಅಂತ ಹೇಳಿ ಉಪನಿಬಂಧಕರು ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಅದನ್ನು ಕಾರ್ಯಗತಗೊಳಿಸುವುದು, ಯಾವ ರೀತಿ ಮುಂದಿನ ನಡೆಯನ್ನು ನಿರ್ಧರಿಸುವುದು ಅನ್ನುವುದು ಕೇವಲ ನಾವು ಒಬ್ರು ಇಬ್ರು ಕೂತ್ಕೊಂಡು ಯೋಚನೆ ಮಾಡಲಿಕ್ಕೆ ಬರುವುದಿಲ್ಲ. ನಮ್ಮ ಸಮುದಾಯದ ಅತ್ಯಂತ ಹಿರಿಯರಿದ್ದಾರೆ, ಗೌರವಾನ್ವಿತ ಮಾಜಿ ಅಧ್ಯಕ್ಷರುಗಳಿದ್ದಾರೆ. ಅವರೆಲ್ಲರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ನಾವು ಈಗಾಗಲೇ ನಡೆಸಿದ್ದೇವೆ. ಅವರೆಲ್ಲರ ಸಲಹೆ ಸೂಚನೆಯಂತೆ ಹೆಚ್ಚಿನ ಜನರನ್ನು ವಿಶೇಷ ಮಹಾಸಭೆ ಕರೆದೋ ಅಥವಾ ವೈಯಕ್ತಿಕವಾಗಿ ಭೇಟಿಯಾಗಿಯೋ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಪ್ರವಾಸ ಪೂರ್ವ ನಿರ್ಧಾರಿತವಾಗಿ ಮುಂಬೈಗೆ ಇರುವುದರಿಂದ ನಾಳೆಯಿಂದ 4 ದಿವಸ, 4 ದಿವಸದವರೆಗೆ ನಾನು ಯಾವುದೇ ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಆಗುವುದಿಲ್ಲ. ಬರುವ ವಾರದಲ್ಲಿ ನಮ್ಮೆಲ್ಲ ಹಿತೈಷಿಗಳನ್ನ, ಸಂಘದ ಹಿತೈಷಿಗಳನ್ನ, ಹಿರಿಯರನ್ನ, ಪ್ರಮುಖರನ್ನ ಕರೆದು ಮಾತುಕತೆಯ ಮೂಲಕ ಇದನ್ನು ಪರಿಹರಿಸಲಿಕ್ಕೆ ಆಗುವುದಾದ್ರೆ ಮಾತುಕತೆಯ ಮೂಲಕ ಪರಿಹರಿಸಲಿಕ್ಕೆ ನೋಡ್ತೇವೆ. ಇಲ್ಲ ಮಾನ್ಯ ಉಪನಿಬಂಧಕರ ಪ್ರಕಾರವೇ, ಆದೇಶದ ಪ್ರಕಾರವೇ ನಡೆಯಬೇಕು ಅಥವಾ ಕಾನೂನಾತ್ಮಕವಾಗಿ ಬೇರೆ ಏನಾದರೂ ದಾರಿಯಲ್ಲಿ ನಾವು ಪ್ರಶ್ನಿಸಬೇಕು ಅನ್ನುವುದನ್ನು ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರ ಮಾಡ್ತೇವೆ. ಅಂತೂ ನಮ್ಮ ಒಂದೇ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ನಾನು ಅಧ್ಯಕ್ಷನಾಗಬೇಕು ಅಥವಾ ಬೇರೆಯವರ ಅಧ್ಯಕ್ಷನಾಗಬೇಕು ಅನ್ನುವುದು ಮುಖ್ಯ ಅಲ್ಲ. ಇಲ್ಲಿ ಸಮಾಜದ ಹಿತ ಮುಖ್ಯ. ಇಲ್ಲಿ ನಮ್ಮ ಅತ್ಯಂತ ಹಿರಿಯದಾದಂತಹ ಮಾತೃ ಸಂಘದ ಗೌರವ ಮುಖ್ಯ. ಅದರ ಗೌರವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ, ಸಮುದಾಯದಲ್ಲಿ ಯಾವುದೇ ರೀತಿಯ ಗೊಂದಲ ಏರ್ಪಡದ ರೀತಿಯಲ್ಲಿ ಈ ವಿಚಾರಗಳನ್ನ ನಾವು ನಮ್ಮ ಹಿರಿಯರ ಮುಂದೆ ಕೂತು ಪರಿಹರಿಸ್ತೇವೆ ಅನ್ನೋ ವಿಶ್ವಾಸವೂ ಇದೆ, ಮತ್ತೆ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವೂ ಇದೆ. ಇಷ್ಟು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ವೇಳೆ ಚುನಾವಣೆ ಎಂದಾದರೆ ಸಿದ್ಧರಿದ್ದೀರಾ?
ಖಂಡಿತವಾಗಿಯೂ ನಾವು ಚುನಾವಣೆಯನ್ನು ಎದುರಿಸಬೇಕು ಅಂತಲೇ ನಾಮಪತ್ರವನ್ನು ಸಲ್ಲಿಸಿದವರು. ಚುನಾವಣಾ ಪ್ರಕ್ರಿಯೆಯನ್ನು ಮಾತೃ ಸಂಘದ ಅಧ್ಯಕ್ಷನಾಗಿ ನಾನು ನಡೆಸಿದ್ದಲ್ಲ. ನಮ್ಮ ಸಮುದಾಯದ ಕಾನೂನಿನಲ್ಲಿ ಅತ್ಯಂತ ಪರಿಣತಿಯನ್ನು ಹೊಂದಿದಂತಹ 3 ಜನ ಹಿರಿಯ ವಕೀಲರು, 3 ಜನ ಹಿರಿಯ ವಕೀಲರು ಚುನಾವಣಾಧಿಕಾರಿಗಳಾಗಿ ಕಮಿಟಿಯಲ್ಲಿ ಆಯ್ಕೆಯಾಗಿ ಎಲ್ಲರ ಸಹಮತದೊಂದಿಗೆ ಅವರು ಚುನಾವಣೆಯನ್ನು ನಡೆಸಲಿಕ್ಕೆ ಹೋಗಿದ್ದಾರೆ. ಕೆಲವೊಂದು ನ್ಯೂನ್ಯತೆಗಳು ಖಂಡಿತವಾಗಿಯೂ ಬಂದೇ ಬರ್ತದೆ. ನಮ್ಮ ಸಂಘದ ಚುನಾವಣೆ ಬಿಡಿ, ಸೊಸೈಟಿಯ ಚುನಾವಣೆಗಳನ್ನು ಬಿಡಿ, ಈ ದೇಶದ ಬೇರೆ ಬೇರೆ ಚುನಾವಣೆಗಳಲ್ಲಿ ಬೇರೆ ಬೇರೆ ಜನರು ಪ್ರಶ್ನೆಯನ್ನು ಮಾಡ್ತಾರೆ. ಇದು ಪ್ರಜಾಪ್ರಭುತ್ವ. ಆದ್ರಿಂದ ಈ ಪ್ರಕ್ರಿಯೆ ಇನ್ನು ನಡೆಯುವಂತ ಪ್ರಕ್ರಿಯೆ ಇದ್ರೂ ಕೂಡ ನಾವಂತೂ ನಾಮಪತ್ರವನ್ನು ಈ ಮೊದಲು ಸಲ್ಲಿಸಿದ್ದೇವೆ. ನಮ್ಮ ನಾಮಪತ್ರ ಪುರಸ್ಕೃತ ಆಗಿದೆ. ತಿರಸ್ಕಾರಗೊಂಡವರು ಯಾಕೆ ತಿರಸ್ಕೃತಗೊಂಡಿದೆ ಅಂತ ಹೇಳಿ ಚುನಾವಣಾಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಈಗ ಪ್ರಶ್ನೆ ಇರುವುದು ಅಥವಾ ಕೋರ್ಟಿನಲ್ಲಿ ಏನು ವಿಚಾರ ಇರುವುದು ಅಂತ ಹೇಳಿದ್ರೆ, ನನ್ನ ಮತ್ತು ಆ 5 ಜನರದ್ದಲ್ಲ, ಇಲ್ಲಿರುವಂತದ್ದು ಪ್ರಶ್ನೆ ಚುನಾವಣಾಧಿಕಾರಿಗಳ ವಹಿಸಿದಂತ ಕ್ರಮ ಮತ್ತು ಅವರು ನಾಮಪತ್ರವನ್ನು ರಿಜೆಕ್ಟ್ ಮಾಡಿದ್ದು ಕಾರಣಗಳು, ಇದು ಮಾತ್ರ ಇವತ್ತು ಚರ್ಚೆಗೆ ಬಂದಿರುವಂತದ್ದು. ನಮ್ಮನ್ನು ಪಾರ್ಟಿ ಮಾಡ್ಲಿಲ್ಲ, ನಮಗೆ ಇವಾಗ್ಲೂ ಒಂದು ಅವಕಾಶ ಇದೆ. ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಬಗ್ಗೆ ನಮಗೆ ಪ್ರಶ್ನಿಸುವಂತ ಎಲ್ಲ ಅಧಿಕಾರಗಳು ಇದೆ, ಮತ್ತೆ ಅವಕಾಶಗಳು ಕೂಡ ಇದೆ. ಆದ್ರೆ ಅದನ್ನು ಬಳಸಬೇಕಾ ಬೇಡ ಅನ್ನುವುದನ್ನು ಹಿರಿಯರು ನಿರ್ಧರಿಸ್ತಾರೆ.
ಓಕೆ, ಹಾಗಿದ್ರೆ ಈಗಿರುವ 3 ವಕೀಲರು ಮುಂದಕ್ಕೆ ಚುನಾವಣಾಧಿಕಾರಿಗಳಾಗಿ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ.
ಅದು ನಾವು ನಿರ್ಧಾರ ಮಾಡುವುದಲ್ಲ, ಕಮಿಟಿ ನಿರ್ಧಾರ.